ಡೀಸೆಲ್, ಪೆಟ್ರೋಲ್ ಹಾಗೂ ಅಡುಗೆ ಅನಿಲಗಳ ಬೆಲೆಗಳನ್ನು ಇಳಿಸಬೇಕೆಂದು ಆಗ್ರಹಿಸಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ನಗರದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಪ್ರತಿಭಟನಾಕಾರರು ಮಾತನಾಡಿ, ಕೋವಿಡ್ನಂತಹ ಮಹಾಮಾರಿಯಿಂದ ನೊಂದು ಈಗಷ್ಟೇ ಚೇತರಿಸಿಕೊಳ್ಳುತ್ತಿರುವ ಈ ಸಂದರ್ಭದಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಡೀಸೆಲ್, ಪೆಟ್ರೋಲ್ ಹಾಗೂ ಅಡುಗೆ ಅನಿಲಗಳ ಬೆಲೆಗಳನ್ನು ಹೆಚ್ಚಿಸಿರುವುದು ಖಂಡನೀಯ. ಬೆಲೆಗಳ ಹೆಚ್ಚಳದಿಂದಾಗಿ ಜನಸಾಮಾನ್ಯರು, ಬಡವರು, ಮಧ್ಯಮ ವರ್ಗದವರು, ಕೂಲಿ ಕಾರ್ಮಿಕರು, ಆಟೋ ಚಾಲಕರು, ಟ್ಯಾಕ್ಸಿ ಚಾಲಕರು, ಛಾಯಾಗ್ರಾಹಕರು, ಬೀದಿ ಬದಿ ವ್ಯಾಪಾರಿಗಳು ಆರ್ಥಿಕ ಸಂಕಷ್ಟದಿಂದ ನರಳುತ್ತಿರುವ ಈ ಸಂದರ್ಭದಲ್ಲಿ ತಮ್ಮ ದೈನಂದಿನ ಜೀವನವನ್ನ ನಡೆಸುವುದೇ ಕಷ್ಟಕರವಾಗಿರುವಾಗ ದಿನನಿತ್ಯದ ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೆ ಏರಿದೆ. ಆದಾಯ ಕುಂಠಿತವಾಗಿರುವ ಈ ಸಂದರ್ಭದಲ್ಲಿ ಖರ್ಚು ದುಬಾರಿಯಾಗುತ್ತಿದೆ. ಜನಸಾಮಾನ್ಯರ ಸಂಕಷ್ಟಗಳನ್ನು ಅರಿಯದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಈ ವರ್ತನೆಯನ್ನ ಜನನಾಯಕರು ಪ್ರಶ್ನಿಸದಂತಾಗಿದೆ. ಈ ವರ್ತನೆಯನ್ನ ನಮ್ಮ ಸಂಘಟನೆಯು ಖಂಡಿಸುತ್ತದೆ ಎಂದು ತಿಳಿಸಿದರು.
ಡೀಸೆಲ್ ಹೆಚ್ಚಿಗೆ ಆಗ್ತದೆ, ಅನಿಲದ ಹೆಚ್ಚಿಗೆ ಆಗ್ತಾ ಇದೆ, ದಿನನಿತ್ಯದ ವಸ್ತುಗಳಾದ ಬೇಳೆ ಇರ್ಬೋದು, ತರಕಾರಿ ಇರ್ಬೋದು, ಎಲ್ಲವನ್ನು ನಾವು ನೋಡ್ತಾ ಇದ್ರು ಕಣ್ಮುಚ್ಕೊಂಡು ಕೂತಾ ಇರ್ತಕ್ಕಂಥ ಒಂದು ನೋಡಿದ್ರೆ ನಿಜಕ್ಕೂ ಹೇಳಬೇಕು ಅಂದರೆ ಇವು ಎಲ್ರಿ ಇದು ಅಚ್ಚೆ ದಿನ ಎಲ್ಲಿ ಬರ್ತದೆ ಅಚ್ಚೆ ದಿನ ಅಂತಕ್ಕಂಥದ್ದು? ಶ್ರೀಸಾಮಾನ್ಯರು ಬದುಕಿಕ್ಕಾಗೋದಿಲ್ಲ. ಇವತ್ತಿದ್ದಂಥ ರೈಟು ನಾಳೆ ಇರೋದಿಲ್ಲ. ಇವತ್ತಿದ್ದಂಥ 90 ಅಂದರೆ ನಾಳೆ ದಿನ ಹೋದರೆ 91 ಅಂತಾರೆ. ಇಂತಹ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಸರ್ಕಾರಕ್ಕೆ ನಮ್ಮೆಲ್ಲರ ಧಿಕ್ಕಾರ ಇದೆ. ದಯಮಾಡಿ ಕೂಡಲೇ ಕೂಡಲೇ ಇದರ ಸಂಬಂಧಪಟ್ಟಂಥ ವಿತ್ತ ಮಂತ್ರಿ ಇರ್ಬೋದು, ಇವನ್ನೆಲ್ಲ ಯೋಚನೆ ಮಾಡಿ ಶ್ರೀಸಾಮಾನ್ಯರಿಗೆ, ಈ ನಾಡಿನ, ಈ ರಾಷ್ಟ್ರದ ಜನತೆಗೆ ಎಲ್ಲರಿಗೂ ಒಳ್ಳೆಯದಾಗುವಂಥ ಒಂದು ಕೆಲಸವನ್ನು ಮಾಡಬೇಕಾಗ್ತದೆ. ನಾವು ನೋಡ್ತಾ ಇದ್ದೀವಿ 7 ವರ್ಷದಿಂದಲೂ ಇವರ ಒಂದು ಕಷ್ಟಗಳನ್ನು, ಇವರು ಏನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನೋಡ್ತಿದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇಂಥ ಬೆಲೆ ಏರಿಕೆ ಬೇಕಾ ನಮಗೆ? ಬೆಲೆ ಏರಿಕೆ ಬೇಕಾ? ಇದು ಎಲ್ಲಿದೆ?
ಪ್ರತಿಭಟನೆಯಲ್ಲಿ ರಾಮೇಗೌಡ, ಪರಮೇಶ್, ಸತೀಶ್ ಕುಮಾರ್ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.